ಈ ಧ್ಯಾನ ಯೋಗ ಅಭ್ಯಾಸ ಆರಂಭವಾಗಿ ಇಂದಿಗೆ ಎಷ್ಟು ದಿವಸ ಆಯಿತು?
8ಕ್ಕೆ ಸ್ಟಾರ್ಟ್ ಆಗಿದ್ದು, ಇವತ್ತು 22.
22. 13 ದಿವಸ ಆಗಿದೆ.
ಹ್ಞೂ.
ಈ 13 ದಿವಸ ನಿತ್ಯ ಅಭ್ಯಾಸ ಮಾಡ್ತಾ ಇದ್ದೀರಾ?
ಖಂಡಿತ.
ಈಗ 13 ದಿವಸ ತಾವೇನು ಅಭ್ಯಾಸ ಮಾಡ್ತಾ ಇದ್ದೀರಲ್ಲ, ನಿಮ್ಗೆ ಏನಾದರೂ ಪ್ರಯೋಜನ ಉಪಯೋಗ ಆಗಿದೆ ಅಂತ ಅನ್ಸುತ್ತಾ?
ಹ್ಞೂ. ಖಂಡಿತ ಸ್ವಾಮೀಜಿ.
ಏನೇನು ಉಪಯೋಗ ಆಗಿದೆ, ಏನೇನು ಪ್ರಯೋಜನಗಳು ನೀವು ಆರೋಗ್ಯದ ಸಂದರ್ಭದಲ್ಲಿ, ಮಾನಸಿಕ ಸಂದರ್ಭದೊಳಗೆ ಏನೇನು ಪಡ್ಕೊಂಡಿದ್ದೀರಿ ವಿವರಿಸ್ತೀರಾ?
ಸ್ವಾಮೀಜಿ, ಮೊದಲನೇದಾಗಿ ಹೇಳೋದಾದರೆ ನನ್ನ ಬಾಡಿನೇ ಹಗುರ ಆಗಿದೆ, ನನ್ನ ಶರೀರನೇ ಹಗುರ ಆಗಿದೆ ಒಂದು. ಎರಡನೇದು, ಮೊದಲು ಹಿಡ್ಕೊಂಡು ನಡೀತಿದ್ದೆ, ಈಗ ಅದು ಬಿಟ್ಟಿದೆ. ಈ ಒಳಗಡೆ ನೇರ ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತಿದ್ದೀನಿ ಒಂಟಿಯಾಗಿ, ಅದು ಒಂದು. ಮತ್ತು ಕಾಲು, ಈ ಕಾಲು ಸ್ವಲ್ಪ ನೋವಿತ್ತು, ಇದು ಪೂರ್ತಿ ವಾಸಿ ಆಯಿತು. ಇದು ಬಲಗಾಲು, ಇದು ಅರ್ಧ ಆಗಿದೆ, ಇನ್ನು ಅರ್ಧ ಆಗಬೇಕು. ಮತ್ತು ಇದು ಕಫ ಇನ್ನೂ ಸ್ವಲ್ಪ ಇದೆ. ಕಫ ನಿಮ್ಗೆ ಅವತ್ತು ಹೇಳಿದೆ, ಕಫ ಶುರುವಾಗತ್ತೆ ಇದು ಮಾಡಿದಾಗ. ಅದು ಯಾವ ಯಾವ ಸಮಯದಲ್ಲಿ ಅಂತ ಗೊತ್ತಿಲ್ಲ. ಈ ಹೊಗೆ ಬಂದಾಗಲೂ ಸಹ ಶುರು ಆಗಿಬಿಡುತ್ತೆ ನನ್ನ ಕೆಮ್ಮು ಅದೆಲ್ಲನೂ ಆ ಥರ. ಆಮೇಲೆ ಇದು ಇದು ಎಳಿತಿತ್ತಲ್ಲ ಸ್ವಾಮೀಜಿ ಬೆರಳು, ಅದು ಕ್ಲಿಯರ್ ಆಯಿತು. ನಿಮ್ಗೆ ಹೇಳ್ತಿದ್ನಲ್ಲ ಹಿಂಗೆ ಎಳ್ಕೊಳ್ಳುತ್ತೆ ಅಂತ, ಅದು ಕ್ಲಿಯರ್ ಆಯಿತು. ಮತ್ತು ಇಲ್ಲೊಂದೊಂದು ಸರಿ ಎಳಿತಿತ್ತು, ಅದು ಇದು ಯಾವಾಗೂ ಇಲ್ಲ, ಈಗ ಕಂಪ್ಲೀಟ್ ಕ್ಲಿಯರ್ ಆಗಿದೆ ಅದು. ಈಗ ಇದೊಂದು ಕಾಲು ಸರಿ ಹೋಗಬೇಕು. ಇದೊಂದು ಕಾಲು ಸರಿ ಹೋಯ್ತು ಅಂದರೆ ಇದೆರಡು ಈಸಿಯಾಗಿ ನಡ್ಕೊಂಡೋಗಿ ನಡ್ಕೊಂಬಂದ್ಬಿಡ್ತೀನಿ ನಾನು.
ಸೊ ಈಗ ನಿಮಗೆ ಕಾಲು ಎಳ್ತಾ ಇಲ್ಲ, ಬೆರಳುಗಳು ಮಡ್ಚ್ಕೊಳ್ಳುವಾಗ ನೋವಾಗ್ತಾ ಇತ್ತು, ಅದಿಲ್ಲ, ಕಾಲು ಬೆರಳುಗಳದ್ದು ಮಂಡಿ ನೋವಿಲ್ಲ, ಮತ್ತು ಈಗ ಅವಲಂಬಿಸ್ಕೊಂಡು ನಡೀತಾ ಇದ್ರಿ, ಈಗ ನೀವು ಸ್ವತಂತ್ರವಾಗಿ ನಡೀತೀರಿ.
ಹಾಂ ಹಾಂ, ಕಾಲು ಬೆರಳು, ಹ್ಞೂ, ಹ್ಞೂ ಹ್ಞೂ, ನಡೀತೀನಿ.
ಸೊ ದೇಹ ಹಗುರವಾಗಿದೆ, ಮನಸ್ಸು ಬಹಳ ಉಲ್ಲಾಸಕರವಾಗಿದೆ, ಬಹಳ ಸಂತೋಷ, ಉತ್ಸಾಹ ಇವೆಲ್ಲ ಬಂದಿದೆ.
ಹ್ಞೂ, ಉಲ್ಲಾಸ. ಹ್ಞೂ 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 ಹ್ಞೂ,
ಸೊ ಇವೆಲ್ಲ ನಿಮ್ಗೆ ಅಭ್ಯಾಸ ಮಾಡಬೇಕು ಅಂತ ಅನ್ಸುತ್ತಾ?
ಖಂಡಿತ ಟೈಮಿಗೆ ಕರೆಕ್ಟಾಗಿ ಮಾಡಬೇಕು ಅನಿಸುತ್ತೆ.
Very good, very good, very good, very good, very good.
ಹ್ಞೂ, ಮಾಡ್ತಾಯಿದ್ದೀನಿ. ಇದೇನಾದರೂ ಆದರೂ ಸಹ ಆ ಟೈಮ್ ಮಾಡ್ಕೊಂಡು ಮಾಡಿಬಿಡ್ತೀನಿ.
ಈಗ ನೀವು ಮೊದಲು ಆಹಾರ ಇವುಗಳನ್ನೆಲ್ಲ ಮತ್ತು ಟ್ಯಾಬ್ಲೆಟ್ಸು ಇವುಗಳನ್ನೆಲ್ಲ ತಗೊಳ್ತಾ ಇದ್ರಿ.
ಹಾಂ.
ಈಗ ಸಂಪೂರ್ಣವಾಗಿ ಎಲ್ಲ ಟ್ಯಾಬ್ಲೆಟ್ಸನ್ನು, ಮೆಡಿಸಿನ್ಸನ್ನು ಬಿಡಿಸ್ಬಿಟ್ಟಿದ್ದೀನಿ.
ಹೌದು.
ಅದ್ರ ಬಗ್ಗೆ ಈಗ ಏನಾದರೂ ಸ್ವಲ್ಪ ಹೇಳ್ತೀರಾ?
ಅದಂತೂ ಭಾಳ ಅನುಕೂಲ ಆಯ್ತು ನನಗೆ. ಯಾಕೆ ಅನುಕೂಲ ಆಯಿತು, ನೀವು <clears throat> 8 ಹೇಳಿದ್ರಲ್ಲ, 8 ತಪ್ಪದೆ ತಗೋತಾ ಇದ್ದೀನಿ. ಅದು ತೊಗೊಂಡಾದಾಗ ನೀಟಾಗಿ ಮೋಷನ್ ಗೀಷನ್ ಎಲ್ಲ ಆಗಿಬಿಟ್ಟು ಆರಾಮ್ಸೆ ಆಗಿಬಿಡುತ್ತೆ.
ಆಹಾರ.
ಆಹಾರ ಅದು ತೊಗೊಂಡಾದ್ಮೇಲೆ.
ಆಮೇಲೆ ಏನೋ ಮೆಡಿಸಿನ್ಸ್ ತಗೋತಾ ಇದ್ರಿ?
ಇಲ್ಲ, ಎಲ್ಲ ಬಿಟ್ಟಾಯಿತು.
ಈಗ ಅವೆಲ್ಲ ಬಿಟ್ಬಿಟ್ಟಿದ್ದೀರಾ? ಸೊ ಮೆಡಿಸಿನ್ಸ್ ಎಲ್ಲ ಬಿಟ್ಟ ಮೇಲೆ ನಿಮ್ಗೆ ಏನು ಅನಿಸುತ್ತೆ, ಆ ಬಗ್ಗೆ ಹೇಳ್ತೀರಾ?
ಎಲ್ಲ ಬಿಟ್ಟು. ಆರಾಮಾಯಿತು. ಅಬ್ಬಾ, ಆ ಮಾತ್ರೆಗಳೇ ಬಿಟ್ಬಿಟ್ವಲ್ಲ ಅಂತಂದ್ಬಿಟ್ಟು ಆರಾಮಾಗೋಯ್ತು. ನನಗದು ಬೇಕಿತ್ತು.
ಸೊ ಈಗ ಯಾವುದೇ ಮೆಡಿಸಿನ್ಸ್, ಟ್ಯಾಬ್ಲೆಟ್ಸ್ಗಳ ಅಗತ್ಯ ಇಲ್ಲದೆ ನಿಮ್ಮ ಜೀವನ ಸಾಗ್ತಾ ಇದೆ.
ಖಂಡಿತ.
ಸೊ ಹೀಗಾಗಿ ನಿಮಗೆ ಇನ್ನು ಮುಂದೆ ನನಗೆ ಯಾವುದೇ ರೀತಿಯ ಡಾಕ್ಟ್ರುಗಳಾಗಲಿ, ಆಸ್ಪತ್ರೆ ಆಗಲಿ, ಮೆಡಿಸಿನ್ಸ್ ಆಗಲಿ, ಟ್ಯಾಬ್ಲೆಟ್ಸ್ ಆಗಲಿ ಬೇಕಾಗಿಲ್ಲ ಅಂತ ಅನಿಸಿದೆಯಾ ನಿಮಗೆ?
ಖಂಡಿತ. ಏನು ಬೇಡ, ಆನಂದವಾಗಿದ್ದೀನಿ. ಅದು ಬಿಟ್ಟು,
<laughs>
ಮಾತ್ರೆ ಬಿಟ್ಟು, ಅದು ತಗೋ, ಇದು ತಗೋ, ಇದು ತಗೋ, ರಾತ್ರಿ ತಗೋ, ಬೆಳಗ್ಗೆ ತಗೋ, ಅವೆಲ್ಲ ಬಿಟ್ಟಾಯಿತು. ಈಗ ಆರಾಮ್ಸೆ ಇದೆ.
ಸೊ ಆರಾಮಾಗಿದ್ದೀರಾ, ಬಹಳ ಸಂತೋಷ. ಸೊ ಸ್ವಾಮೀಜಿಯವರು ನಿಮಗೆ, ವಿಜಯ್ ಕುಮಾರ್ ಮಾನವಗಳು ಈ ರೀತಿಯಲ್ಲಿ ನಿಮಗೆ ಯೋಗ ಧ್ಯಾನ ಹೇಳ್ಕೊಟ್ಟಾಗ ಮತ್ತು ಹೇಳ್ಕೊಟ್ಟ ಮೇಲೆ ಏನು ಅನ್ನಿಸ್ತಾ ಇದೆ ಈ ಅಭ್ಯಾಸ, ಈ ಕ್ರಮ, ಈ ಪದ್ಧತಿ?
ಭಾಳ ಖುಷಿಯಾಗಿದೆ ಸ್ವಾಮೀಜಿ. ಆ ಟೈಮ್ ಮಾಡಬೇಕು ಅನಿಸುತ್ತೆ. ಅಂದರೆ 5 ಗಂಟೆಗಳ ಟೈಮ್ ಮಾಡಬೇಕಲ್ಲ, 5 ಸಾರಿ, ಅದು ಸ್ವಲ್ಪ ನನಗೆ ವ್ಯತ್ಯಾಸ ಆಗುತ್ತೆ. ಕಾರಣ ಏನಂದರೆ, ಯಾರೋ ಪ್ರಾಜೆಕ್ಟ್ನವ್ರು ಬರ್ತಾರೆ, ಅವ್ರ ಜೊತೆಲಿ ಮಾತಾಡಬೇಕು, ಇಂಥದ್ರಲ್ಲಿ ಟೈಮ್ ವ್ಯತ್ಯಾಸ ಆಗತ್ತೆ. ಆ ಟೈಮ್ನಲ್ಲಿ ಬಿಟ್ಬಿಟ್ಟು ಮಾಡ್ತೇನೆ. ಒಂದೊಂದು ದಿವಸ ಒಂದೋ ಎರಡೋ ಬಿಟ್ಟು ಹೋಗುತ್ತೆ, ಅದು ಏನು ಮಾಡೋಕ್ಕಾಗಲ್ಲ. ಸೊ ಅದನ್ನು ಮಾಡಿ. ಆಮೇಲೆ ಈ ಕೈ ಒಂದು ನೋವಿದೆ ಅಂತ ಹೇಳಿದ್ದೆ ನಿಮಗೆ, ಇದು ಈ ಕೈ ಒಂದು ನೋವಿದೆ, ಇನ್ಯಾವುದೂ ಇಲ್ಲ. ಮತ್ತು ಇದು ಸೊಂಟ ನೋವೆಲ್ಲ ಇತ್ತು, ಅದು ಹೋಗಿದೆ ಈಗ.
ಅವ್ರೇನೋ ಲಾಯರ್ ಏನೋ ಹೇಳಕ್ಕೆ ಹೊರಟಿದ್ರು, ಹೇಳಿ. ಅವ್ರೇನೋ ಹೇಳ್ತಾ ಇದ್ರು.
ಅದೇನೋ ಶುರು ಮಾಡೋದು ನಂಗೆ ಗೊತ್ತಾಗಿಲ್ಲ, ಏನೋ ಹೇಳಿಕ.
ಏನು ಗೊತ್ತಿಲ್ಲ, ಅವರೇ ಹೇಳಿ.
ಏನೋ ಹೇಳಕ್ಕೆ ಹೊರಟಿದ್ರು ಅವರು.
ಅದೇ ಅಂದರು.
ಅಮ್ಮ ಏನೋ ಅಂತ ಹಿಂಗಂದ್ರು.
ಅದು ಏನಾಯಿತು, ನೀವು ಅವರೇ ಹೇಳಿ ಅಂತಲೇ ಹೇಳಿದ್ರು, ಅವರು ಬಿಟ್ರು.
ಹಾಂ, ಯಾಕೆಂದ್ರೆ
ಅವ್ರ ಗಮನಕ್ಕೆ ಏನು ಬಂದಿದೆ ಗೊತ್ತಿಲ್ಲ.
ಈಗ ನಾವು ನಿಮಗೆ ರೆಗ್ಯುಲರ್ ನಿತ್ಯ ಹೇಳ್ಕೊಡ್ಬೇಕಾದ್ರೆ ಮತ್ತೆ ಅದನ್ನೆಲ್ಲ ಫಾಲೋ ಅಪ್ ಮಾಡ್ತೀವಿ.
ಹೌದು.
ಹೇಗೆ ನೆಕ್ಸ್ಟ್ ಮರು ದಿವಸಕ್ಕೆ ಹೇಗೆ ಅಂತೇಳಿ.
ಖಂಡಿತ ಖಂಡಿತ ಖಂಡಿತ
ಸೊ ಅದನ್ನು ತಿಳ್ಕೊಂಡ್ಮೇಲೆ ನಾವು ಮುಂದುವರಿಯೋಕ್ಕೆ ಸಾಧ್ಯ.
ಹೌದು.
ಆದ್ದರಿಂದ ಈಗ ಎಲ್ಲ ಈ ವಿವರಗಳನ್ನು ನಿಮ್ಮಿಂದ ತಿಳ್ಕೊಂಡಿದ್ದೇನೆ, ಭಾಳ ಸಂತೋಷ ಆಯಿತು.
ಹಾಂ. ಹ್ಞೂ ಹ್ಞೂ
ನಿಮಗೆ ಇಷ್ಟೊಂದು ಉತ್ಸಾಹ, ಉಲ್ಲಾಸ, ಎನರ್ಜಿ ಕೊಟ್ಟಿರೋದು, ಮತ್ತು ನೀವು ಸ್ವತಂತ್ರವಾಗಿ ನಡೆಯೋದು, ನೀವು ಚೆನ್ನಾಗಿ ಊಟ ಮಾಡ್ತಾ ಇದ್ದೀರಲ್ಲ.
ಹ್ಞೂ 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 ನನಗೆ ಇದು ತಗೊಳ್ತಾ ಇದ್ದೀನಲ್ಲ ಸ್ವಾಮೀಜಿ, ಊಟ ಕಡಿಮೆ ಆಗಿದೆ.
ಹಾಂ ಹಾಂ, ಅಲ್ಲ, ನಾವೇನು ಒಟ್ಟು ಊಟ ಅಂದರೆ ಅದೇ ಊಟ ಅಲ್ಲ, ನಾವು ಎಲ್ಲ ಏನು ತಿಳಿಸಿದೀವಲ್ಲ ಅವೇ ನಿಜವಾದ ಊಟ.
ಹಾಂ, ಅಲ್ಲ, ನೀವೇನು ಬೇಕಾದ್ರೂ ತೊಗೋಬೋದು, ಸಿಹಿ ಬಿಟ್ಟು ಅಂತ ಹೇಳಿದ್ದೀರಿ. ಸ್ವೀಟ್ ಏನು
ಈಗೇನು ನಾವು ತಿಳಿಸಿದೀವಲ್ಲ, ಆ ತಿಳಿಸಿರೋದೇ ನಿಜವಾದ ಊಟ.
ಖಂಡಿತ ಸ್ವಾಮೀಜಿ, ಸತ್ಯವಾದಂಥದ್ದು ಅದು. ಸೊ ಅದನ್ನು ಬೆಳಗ್ಗೆ ಅದೇ ತಿಂಡಿಗೆ ಮೊದಲು, ಮಧ್ಯಾಹ್ನ ಊಟಕ್ಕೆ ಬದಲು ಮೊದಲು ತಗೊಳ್ತಾ ಇದ್ದೀನಿ. ಆಮೇಲೆ ಅದು 8 ಐಟಮು ತಗೊಳ್ತಾ ಇದ್ದೀನಿ.
Okay okay.
ಇದು ನೋಡಿ, ಕೆಮ್ಮು ಒಂದು, ಈ ಕಫ ಒಂದು ಕಾಟ ಕೊಡುತ್ತೆ, ಶುರು ಆಗಿಬಿಡುತ್ತೆ, ಸೌಂಡು ಹೊಟ್ಟೋಗ್ಬಿಡುತ್ತೆ. ಮತ್ತು
ಸಂತೋಷ ನನಗೆ ಇವತ್ತದು. Very good, very good, very good, very good. ಇದು ನನ್ನ ಇದರೊಳಗೆ ಯೋಗ ವಿತ್ ಸೆಕೆಂಡ್ ಸ್ಟೆಪ್. ಈಗ ಇಲ್ಲಿ ನಿಮ್ಗೆ ಮಾಡ್ತಾ ಇರೋದು ಯೋಗ ವಿತ್ ಫಸ್ಟ್ ಸ್ಟೆಪ್, ಇದು ಸೆಕೆಂಡ್ ಸ್ಟೆಪ್.
ಒಂದು ನಿಮಿಷ
ಮೊದಲ ಡೋರ್ ತೆಗೀರಿ.
ಅಲ್ಲ, ಸ್ವಾಮೀಜಿ ಹಿಂದೆ ಬರ್ತಾರೆ, ಅದಕ್ಕೆ ಮುಂದೆ ಬಂದೆ.
ಹಾಂ, very good, very good, very good, very good.
Step.
ಇಲ್ಲೆಲ್ಲ ನಿಮ್ಮನ್ನು ಆಟ ಆಡಿಸ್ಬಿಡ್ತೀನಿ. ಎಲ್ಲಿದೆ? ಯಾರು ಕಾಣ್ತಾರೆ ಇಲ್ಲಿ?
ಅಮ್ಮ, ಅವರೇ ಸ್ವಾಮೀಜಿ ಹೇಳ್ತಿದ್ದಿಲ್ಲಮ್ಮ.
ಯಾರು ಕಾಣ್ತಾರೆ ಇಲ್ಲಿ?
ಇಲ್ಲಿ ಇಲ್ಲಮ್ಮ, ಅಕ್ಕನ ಹಾಸಿಗೆ ಇಲ್ಲಿ.
ಕಾಣ್ತಾರೆ ಯಾರು ಇಲ್ಲಿ? ಯಾರು ಕಾಣಲ್ಲ.
ಇಲ್ಲಿ ನೋಡಿ ಸ್ವಾಮೀಜಿ, ಕೆಲಸ ಮಾಡ್ತಾರಲ್ಲ, ಅದಕ್ಕೆ ಅಮ್ಮ
ಇಲ್ಲ, ಅದೆಲ್ಲ ಯಾರು ಇಲ್ಲ ಬಿಡಿ. ಏನೋ ಪ್ಲಾಸ್ಟಿಕ್ ಮಾಡ್ತಾ ಇದ್ದಾರೆ ಯಾರು ಬೇರೆ. ಇಲ್ಲಿ ಗೇಸ್ ಮಾಡಿ ಪರ್ಟಿಕ್ಯುಲರ್ ನೋಡುವಂಥವ್ರು ಯಾರು ಇಲ್ಲ ಇಲ್ಲಿ.
ಬಟ್ ಇದು ಅಪಾರ್ಟ್ಮೆಂಟ್
ಏರಿದೆಯಲ್ಲ, ಇದು ಕ್ಲೋಸ್ ಆಗಿದೆ. ಇದು ಇನ್ನು ಹಿಂದ್ಗಡೆ ಅಪಾರ್ಟ್ಮೆಂಟ್ ಇತ್ತು, ಕ್ಲೋಸ್ ಆಗಿದೆ, ಮುಗಿದೋಯ್ತು.
ಇಲ್ಲಿ ಸ್ವಾಮೀಜಿ, ಇಲ್ಲಿ ಮೇಲೆ ಯಾರಾದರೂ ಬಂದಾಗ ನೋಡಿದ್ರೆ
ಇಲ್ಲ ಅಲ್ಲ, ಆ ಥರ ಏನಿಲ್ಲ.
ಅಪಪ್ರಚಾರ.
ಹಾಂ, ಈಗ ಮೊದಲಿಂದ ಶುರು ಮಾಡಿ, ಅದು ಹೋಗ್ಬಿಡ್ತು.
ಹ್ಞೂ ಹ್ಞೂ
ತಮ್ಮ ಹೆಸರು?
Doctor S G Sushilamma, Sumangali ಸೇವಾಶ್ರಮದ ಅಧ್ಯಕ್ಷರು.
ತಾವು ತಮ್ಮ ಮೊದಲು ಆರೋಗ್ಯದ ಪರಿಸ್ಥಿತಿ ಹೇಗಿತ್ತು ಸ್ವಲ್ಪ ವಿವರಿಸ್ತೀರಾ?
ಹಾಂ ಸ್ವಾಮೀಜಿ, ಮೊದಲು ನನಗೆ ಮೊದಲಿಂದನೂ ಚಿಕ್ಕ ವಯಸ್ಸಿಂದನೂ ಟೈಫಾಯ್ಡ್ ಬೇರೆ ಬಂದುಬಿಟ್ಟಿತ್ತು ಒಂದು ಸರಿ. ಮತ್ತು ಟೈಫಾಯ್ಡಲ್ಲಿ ಚಿಕ್ಕ ವಯಸ್ಸಲ್ಲಿ ಅದು ಮುಗೀತು. ಆಮೇಲೆ ಇನ್ನೊಂದು ಸರಿ ಫ್ಯಾಕ್ಟ್ರಿಗೆ ಸೇರಬೇಕಾದ್ರೆ ಇನ್ನೊಂದು ಸರಿ ಹಾಸ್ಪಿಟ್ಲಿಗೆ ಸೇರಬೇಕಾಯಿತು, ಸೇರಿದ್ದೆ. ನಂತರ ಅದಾದಮೇಲೆ ಎಲ್ಲಿ ಈಗ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ದೆ. ಒಂದು ಸಾರಿ ಏನಾಯ್ತಂದರೆ, ಈ ಸ್ವಲ್ಪ ಆಗಾಗಲೇ ಒಂದು ಸ್ವಲ್ಪ ಹೊಟ್ಟೆ ನೋವು ಬರ್ತಾಯಿತ್ತು.
ಆಮೇಲೆ ಒಂದು ಆಪ್ರೇಷನ್ ಆಯಿತು, ಗರ್ಭಕೋಶ ತೆಗೆದು. ನಮ್ಮ ಅತ್ತಿಗೆನೇ ಡಾಕ್ಟ್ರು. ಅವರು ತನ್ನ ಮಾಡಿಬಿಡಮ್ಮ, ತೆಗೆದು ಬಿಡೋಣಮ್ಮ ಅಂತಂದರು. ನಾನು ಸ್ವಲ್ಪ ತಾಳಿ, ಎರಡು ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀನಿ ಅಂತ. ಒಂದು ಕೆಲಸ ಇದಕ್ಕೆ ಹೋಗಿದೆ, ಇಲ್ಲಿಗೆ ಅವಾರ್ಡ್ ತೊಗೊಳಕ್ಕೆ. ಇನ್ನೊಂದು ಕೆಲಸ ಆ್ಯಕ್ಷನ್ ಏಡ್ಗೆ ಹೋಗ್ಬೇಕಾಯ್ತು ಗ್ರ್ಯಾಂಟ್ ವಿಷಯಕ್ಕೆ ಅಂತ. ಅದೆರಡು ಮುಗಿಸ್ಕೊಂಡು ಡೈರೆಕ್ಟ್ ಹಾಸ್ಪಿಟ್ಲಿಗೆ ಹೋಗಿ ಅಡ್ಮಿಟ್ ಆಗಿದ್ದಿದ್ದು. ಅದು ಗರ್ಭಕೋಶ ಅದು ತೆಗೆದ್ರು, ತೆಗೆದು.
ಇಲ್ಲಿ ಯೋಗ ಮತ್ತು 10 ಪದ್ಧತಿಗೆ ಸೇರುವಕ್ಕೆ ಮುಂಚೆ ತಮ್ಮ ಆರೋಗ್ಯದ ಪರಿಸ್ಥಿತಿ ಹೇಗಿತ್ತು? ನಡೆಯೋದು, ಓಡಾಡೋದು ಮತ್ತು ಮೆಡಿಸಿನ್ಸ್ ತಗೊಳ್ಳೋದು ಸ್ವಲ್ಪ ಬಗ್ಗೆ ಹೇಳ್ತೀರಾ?
ಹಾಂ ಸ್ವಾಮೀಜಿ, ಈ ಕಾಲು ತುಂಬ ಅದು ಯಾವಾಗ ಬಂತಂದರೆ ನಿಮ್ಗೆ ಅದನ್ನು ಹೇಳೋಣ ಅಂದ್ಕೊಂಡಿದ್ದೀನಿ. ಯಾಕೆ ಬಂತು, ಹೇಗೆ ಬಂತು ಗೊತ್ತಿಲ್ಲ. ಅದು ನಾನು ಒಂದು ಶುಕ್ರವಾರ ತಲೆಗೆ ಸ್ನಾನ ಮಾಡಿಬಿಟ್ಟು ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಮಲಗಿಬಿಟ್ಟೆ. ಮಲಗಿಬಿಟ್ಟು 5:30 6 ಗಂಟೆ ಎದ್ದೇಳ್ತಾ ಇದ್ದೀನಿ, ಎದ್ದೇಳೋಕ್ಕಾಗ್ತಿಲ್ಲ. ಇದು ಊದ್ಬಿಟ್ಟಿದೆ. ಜ್ವರ, ಕೆಂಡಾಮಂಡ ಜ್ವರ ಆಗ್ಬಿಟ್ಟು ಕೊನೆ ಎದ್ದೇಳೋಕ್ಕಾಗಿಲ್ಲ ಅಂತೆಲ್ಲ ಏಳಿಸಿ ಚೇರ್ ಮೇಲೆ ಕೂರಿಸಿ ಕರ್ಕೊಂಡೋಗಿ ಗಣೇಶ ನರ್ಸಿಂಗ್ ಅಡ್ಮಿಟ್ ಮಾಡಿದ್ರು. ಅಲ್ಲೊಂದು 10 ಡೇಸ್ ಇದ್ದೆ. 10 ಡೇಸ್ ಮುಗಿಸ್ಕೊಂಡು ಬಂದು ಅನಂತರ ಅದಕ್ಕೆ ಪಟ್ಟಂತೆ ಎಲೆಗಳಂತೆ ಏನೇನೋ ಹಾಕಿದ್ರು, ಹಾಗೆಲ್ಲ. ಆಮೇಲೆ ಈಗ ಹಾಗೆ ಇತ್ತು. ನೀವು ನೋಡಿದ್ರಲ್ಲ ನಿಮ್ಮ ಪ್ರವಚನಕ್ಕೆ ಬಂದಾಗ.
ಸೊ ಮೊದಲು ನೀವು ನಡಿಬೇಕಾದ್ರೆ ಒಬ್ಬರು ಕರ್ಕೊಂಡು ಹೋಗಿ ಕರ್ಕೊಂಬರ್ಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸ್ವತಂತ್ರವಾಗಿ ನಡೆಯೋಕ್ಕಾಗ್ತಿರ್ಲಿಲ್ಲ.
ಹ್ಞೂ ಹೌದು. ಸ್ವತಃ ಇರ್ತಿತ್ತು. ಈ ಮಧ್ಯೆ ತುಂಬ.
ಆಮೇಲೆ ನಡಿಬೇಕಾದ್ರೆ ನೋವು ಇರ್ತಿತ್ತಾ?
ಇದು ನೋವು ತುಂಬ.
ಮಂಡಿ ನೋವು ಆಗ್ತಿತ್ತು, ಕಾಲು ನೋವು.
ಇದೆಲ್ಲ ನೋವು ಬಂದ್ಬಿಡೋದು ಇದೆಲ್ಲ.
ಓಹೋ, ಹಾಂ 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 ಹಾಂ
ಮಂಡಿ ನೋವು, ಈ ಕಡೆ ಇದೆಲ್ಲ ನೋವು ಬರ್ತಿತ್ತು. ಮತ್ತು ಬ್ಯಾಕ್ ಪೇನ್ ಇದು ಬಂದುಬಿಡ್ತಿತ್ತು, ಸೊಂಟ ನೋವೆಲ್ಲ ಬರ್ತಿತ್ತು.
ಹ್ಞೂ ಹ್ಞೂ. ಸೊ ಈಗ ತಾವು ಯೋಗ ಮತ್ತು 10 ಪದ್ಧತಿಗೆ ಸೇರಿಕೊಂಡು ಒಂದು 13-14 ದಿವಸ ಆಗಿದೆ.
ಹ್ಞೂ ಹಾಂ ಸ್ವಾಮೀಜಿ.
ಏನು ಉಪಯೋಗ ಆಗಿದೆ ಹೇಳ್ತೀರಾ?
ಸ್ವಾಮೀಜಿ, ಇದು ತುಂಬಾ ಉಪಯೋಗ ಆಗಿದೆ. 2-3 ದಿವಸದಲ್ಲೇ ನನಗೆ ನಮ್ಮ ಶರೀರ ಎಲ್ಲ ಹಗರ ಆಗೋಯ್ತು. ಅದೇನೋ ಒಂಥರ ಹಗರ ಅಂತಂದರೆ ಹೇಳಿಕ್ಕೆ ಬರಲ್ಲ ಅದು. ಆ ಥರ ಉತ್ಸಾಹ, ಚೈತನ್ಯ.
ಉತ್ಸಾಹ, ಚೈತನ್ಯ, ಲವಲವಿಕೆ, ಉಲ್ಲಾಸ ಎಲ್ಲ ಆಯಿತು.
ಹ್ಞೂ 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 ಆಮೇಲೆ ಬರ್ತಾ ಬರ್ತಾ ಬಲಗಾಲು ಸ್ವಲ್ಪ ನೋವಿತ್ತು, ಅದು ಕಂಪ್ಲೀಟ್ ಮುಗಿದು ಸರಿ ಹೋಯ್ತು, ಹೊಟ್ಟೋಯ್ತು.
ಸೊ ಬಲಗಾಲ್ ನೋವೆಲ್ಲ ಹೊರ್ಟೋಯ್ತು.
ಈಗ ಇದು ಒಂದು 50 ಭಾಗ ಕಂಪ್ಲೀಟ್ ಮುಗೀತು, ಇನ್ನೊಂದು 50 ಭಾಗ ಇದೆ. ನಾ ಕಾಲು ಚಕ್ಕಲ್ ಬಲ ಹಾಕ್ಕೊಂಡು ಕೆಳಗಡೆ ಕೂತ್ಕೊಳ್ಬೇಕು ಅನ್ನೋದು ನನ್ನ ಇದಿತ್ತು.
ಎಡಭಾಗ ಮಂಡಿ ನೋವು ಒಂದು 50 ಭಾಗ ಇದೆ.
ಇದೆ ಇದೆ ಇದೆ.
ಓಕೆ.
ಆಮೇಲೆ ಇಲ್ಲಿ ಭುಜ ನೋವಿದೆ, ಇದೊಂದು ಭುಜ.
ಹಾಂ ಹಾಂ. ಅದು ಮೊದಲು ಎಷ್ಟಿತ್ತು, ಈಗ ಎಷ್ಟು ನೋವಿದೆ?
ಅಲ್ಲ, ಈ ಭುಜದ್ದೇನು ಇದು ಹಾಗೇ ಇದೆ.
ಹಾಂ
ಈ ಕಾಲ್ದು ಮುಗಿ ಇದಾಗಿದೆ ಅಷ್ಟೆ.
ಹಾಂ ಹಾಂ. ಮತ್ತೆ ಇನ್ನೆಲ್ಲಿ ಪೇಯ್ನ್ ಇತ್ತು ನಿಮಗೆ? ಏನು ಬೆನ್ನು, ಸೊಂಟ ಹಿಂಗೆಲ್ಲ?
ಇಲ್ಲ, ಅದೆಲ್ಲ ಕ್ಲಿಯರ್ ಆಯಿತು.
ಇನ್ಯಾವುದೂ ನೋವುಗಳಿಲ್ಲ?
ಇಲ್ಲ, ಇದೊಂದಷ್ಟೇ.
ಈಗ ಮಂಡಿ ನೋವು, ಎಡಗಾಲು ಮಂಡಿ ನೋವು ಸ್ವಲ್ಪ 50 ಭಾಗ ಗುಣ ಆಗಬೇಕು, ಮತ್ತು ಬಲಗೈ ಭುಜ ಅದು ಸಂಪೂರ್ಣ ಗುಣ ಆಗಬೇಕು.
ಹ್ಞೂ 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 ಹ್ಞೂ
ಸರಿ, ಮತ್ತೆ ಇನ್ನೇನು ತಾವು ಹೇಳೋದಿದೆ?
ಇನ್ನೇನಿಲ್ಲ ಸ್ವಾಮೀಜಿ, ಈಗ ನೀವು ಆಹಾರದ ಪದ್ಧತಿ ಹೇಳಿದ್ರಲ್ಲ.
ಹಾಂ, ಮೊದಲು ನೀವು ಒಂದಷ್ಟು ಔಷಧಿ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತಾ ಇದ್ರಿ, ಅದ್ರ ಬಗ್ಗೆ ಹೇಳ್ತೀರಾ?
ಹಾಂ, ತಗೊಳ್ತಾ ಇದ್ದೆ.
ಹಾಂ
ಅಯ್ಯೋ ಯಾಕಪ್ಪ ತಗೊಳ್ತಾ ಇದ್ದೀನಿ ಅಂತ ಒಂದೊಂದು ದಿವಸ ಬಿಟ್ಟು ಬಿಡ್ತಿದ್ದೆ.
ಹಾಂ.
ಆಮೇಲೆ ನೀವು ಬಂದು ಇದನ್ನೆಲ್ಲ ಹೇಳ್ಕೊಟ್ಟಾದಮೇಲೆ ನೀವು ಅದನ್ನು ಅಗ್ನಿಗೆ ಸಮರ್ಪಿಸ್ಬಿಟ್ರಲ್ವಾ, ಆವಾಗಿಂದ ಒಂದು ತಗೊಳ್ತಾ ಇಲ್ಲ. ಆಮೇಲೆ ನಾ ಅಮ್ಮಾಜಿ
ಈಗ ಆ ಟ್ಯಾಬ್ಲೆಟ್ಸ್ನ ನೀವು ಅಗ್ನಿಗೆ ಹಾಕ್ಬೇಕಾದ್ರೆ ಏನು ಅನ್ನಿಸ್ಲಿಲ್ವಾ, ಅಯ್ಯೋ ಅಷ್ಟೊಂದು ದುಡ್ಡು ತಗೋತಾ ಇದ್ದೆ, ಎಲ್ಲ ಹೋಯ್ತೈತಲ್ಲ ಅವಶ್ಯ.
ಇಲ್ಲ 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 ಇಲ್ಲ, ಹೋಗೇ ಬಿಡ್ತತ್ಲಾಗ ಹೋಗಲಿ ಅಂತಂದ್ಬಿಟ್ಟು ಆಯಿತು.
ಹಾಂ,
ಈಗಂತೂ ನಂಗೆ ಅದು ನೆನಪು ಬರಲ್ಲ,
very good, very good, very good, very good.
ನೆನಪು ಬರಲ್ಲ. ಹ್ಞೂ
So ಈಗ ನಿಮಗೆ ನೆಲದ ಮೇಲೆ ಕೂತ್ಕೊಳ್ಳೋಂಗೆ ಆಗ್ಬೇಕು.
ಆಗಬೇಕು,
ಈಗ ಚೆನ್ನಾಗೆಲ್ಲ ನೀವೇ ಸ್ವತಂತ್ರವಾಗಿ ತಿರುಗಾಡ್ತೀರಿ, ಎಲ್ಲ ಕಡೆ ಓಡಾಡ್ತೀರಿ.
ಓಡಾಡ್ತೇನೆ ಈಗ. ಆದರೆ ಒಂದು ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ ಇದ್ದರೆ ಕಷ್ಟ, ಯಾರು ಬರಬೇಕು ಅದು.
ಸೊ ಮೆಟ್ಲು ಹತ್ತಬೇಕಾದ್ರೆ ಅಥವಾ ಹೊರಗಡೆ ಏನಾದರೂ ಕಲ್ಲುಗಳು ಸ್ವಲ್ಪ ಇದ್ದಲ್ಲಿ.
ಹ್ಞೂ ಹ್ಞೂ ಅಲ್ಲಿ ಇನ್ನು ಒಳಗಡೆ ಎಲ್ಲ ಓಡಾಡಿಬಿಡ್ತೇನೆ.
ಹಾಂ
ಒಳಗಡೆನೂ ಹೋಗೋವಾಗ ಹಿಡ್ಕೊಂಡು ಓಡಾಡ್ತಿದ್ದೆ, ಬೀರು ಹಿಡ್ಕೊಂಡು ಇದು ಹಿಡ್ಕೊಂಡು ಅಂತ.
ಹಾಂ ಹಾಂ ಹಾಂ.
ಈಗ ಎಲ್ಲ ಬಿಟ್ಟಾಯಿತು.
ಈಗ ನೀವು ಈ ರೀತಿ ಆರೋಗ್ಯವಾಗಿರೋದು ನೋಡಿದಾಗ ಮಕ್ಕಳುಗಳು ಮತ್ತು ಆಶ್ರಮದವರು ಎಲ್ಲ ಏನು ಹೇಳ್ತಾರೆ?
ಹಾಂ, ಅವ್ರು ಹೇಳ್ತಾರೆ ಮಕ್ಕಳು, ಏ ಅಮ್ಮ ನಡ್ಕೊಂಬರ್ತಾ ಇದ್ದಾರೆ, ನಡ್ಕೊಂಬರ್ತಿದ್ದಾರೆ ಅಂತ.
ಹಾಂ
ಅವ್ರಿಗೂ ಖುಷಿ, ಎಲ್ರಿಗೂ ಖುಷಿ.
ಹಾಂ ಹಾಂ. ಮೊದಲು ಅವರೆಲ್ಲ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಿದ್ರು.
ಹೌದೌದು.
ಹಾಂ ಹಾಂ. ಸೊ ಈಗ ಸ್ವತಂತ್ರವಾಗಿ ನಡೆದಾಡ್ತಾರೆ ಅಂತೇಳಿ ಅವ್ರಿಗೂ ಎಲ್ಲ ಸಂತೋಷ ಆಗಿದೆ, ಖುಷಿ,
ಹ್ಞೂ, ಎಲ್ರಿಗೂ ಖುಷಿ ಖುಷಿ, ದೊಡ್ಡವರಿಗೆ ಚಿಕ್ಕವರಿಗೆ ಎಲ್ರಿಗೂ.
ಎಲ್ಲರಿಗೂ ಸಂತೋಷ ಆಗಿದೆ.
ಹ್ಞೂ
Very good, very good, very good. ಸರಿ, ಈಗ ಏನೋ ನಮ್ಮ ಇವ್ರು ಹೇಳ್ತಾ ಇದ್ರು ಆಹಾರದ ಬಗ್ಗೆ ಏನು ಹೇಳಬೇಕನ್ಸುತ್ತೆ ಹೇಳಿ.
ಹ್ಞೂ
ಬದಲಾಯಿಸಿದ್ದೆ, ಇನ್ನು ನಾನು ಇನ್ನು ಸ್ವಲ್ಪ ಅಷ್ಟೇ ಬದಲಾಯಿಸಿದ್ದೇನೆ, ಇನ್ನೂ ಬದಲಾಯಿಸೋದು ಬೇಕಾದಷ್ಟಿದೆ.
ಹಾಂ ಹಾಂ, ಈಗ 8 ಐಟಮ್ ಹೇಳಿದ್ರಲ್ಲ ಸ್ವಾಮೀಜಿ, ಅದನ್ನು ತಗೊಳ್ತಾ ಇದ್ದೀನಿ.
ಈಗ ಹಾಂ ಹಾಂ, ತಗೊಳ್ಳೋದ್ರಿಂದ ನಿಮಗೆ ಉಪಯೋಗ ಆಗಿದೆಯಾ, ಹಾನಿ ಆಗಿದೆಯಾ?
ಅದನ್ನೆಲ್ಲ ಖಂಡಿತ ಇಲ್ಲ, ಉಪಯೋಗ ಆಗಿದೆ ತುಂಬಾ.
ತುಂಬ ಉಪಯೋಗ ಆಗಿದೆ.
ಆಮೇಲೆ ಅದನ್ನು ಒಟ್ಟಿಗೆ ಸೇರಿಸ್ಬಿಟ್ಟು ತಗೋಬೋದಲ್ಲ.
ಹಾಂ, ಬೇರೆ ಬೇರೆ ತಗೊಳ್ಳೋದ್ರ ಬದಲು ಎಲ್ಲ ಮಿಕ್ಸ್ ಮಾಡಿ ತೊಗೋಬೇಕಾ ಅಂತ ಅನಿಸುತ್ತೆ.
ಹಾಂ, ಯಾಕೆ ಅಂದರೆ ಅದು ತುಂಬ ಟೈಮ್ ತಗೊಳುತ್ತೆ.
ಹಾಂ, ಒಂದೊಂದೇ ತಗೊಳ್ಳೋದು. ಹಾಂ ಹಾಂ
ಅದಕ್ಕೆ ಕಡಲೆಕಾಯಿ ಬೀಜ ಮೊದಲು ತೊಗೊಂಡ್ಬಿಟ್ಟು ಇನ್ನುಳಿದ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತೊಗೊಂಡ್ಬಿಟ್ಟು ಸ್ವಲ್ಪ ಬೇಗ ಮುಗಿಯುತ್ತೆ ಅಂತ.
ಹಾಂ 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 ಹಾಂ, ಓಕೆ, ಆ ಬಗ್ಗೆ ಮಾತಾಡ್ತೀನಿ. ಮತ್ತೆ ಇನ್ನೇನು ಹೇಳೋದಿದೆ
ಇನ್ನೇನಿಲ್ಲ ಸ್ವಾಮೀಜಿ, ಅಷ್ಟೇ.
ಟೆಸ್ಟ್ ಮಾಡೋದ್ರ ಬಗ್ಗೆ ಎಲ್ಲ?
ಮತ್ತು ಆಮೇಲೆ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಹೆಚ್ಚು ಕಡಿಮೆ ಒಂದು ಹೆಚ್ಚು ಕಡಿಮೆ ಆಗತ್ತೆ. 5 ಮಾಡೋ ಕಡೆ 1 4 ಮಾಡ್ತೀನಿ. ಯಾಕೆ ಕಾರಣ ಏನಂದರೆ, ಸೊ ಯಾರೋ ಬಂದರು ಈಗ ಯಾರೋ ಬಂದರು ಗೊತ್ತಿಲ್ಲ ನಿಮಗೆ. ಸೊ ಅವ್ರು ಬಂದಾಗ ಸ್ವಲ್ಪ ಒಂದು ಮಾಡಲಿಕ್ಕಾಗಲೇ ಇಲ್ಲ. ಈಗ ಮತ್ತೆ ರಾತ್ರಿಗೆ ಸಂಜೆಗೆ 2 ಮಾಡಿಬಿಡ್ತೇನೆ, ಅಲ್ಲಿಗೆ ಸರಿ ಹೋಗುತ್ತೆ.
Very good, very good, very good.
ಅದು 5 ಆಗಲೇಬೇಕಲ್ಲ ಸ್ವಾಮೀಜಿ, ಅದಕ್ಕೆ
ಹೌದು, ಈವನ್ 5, 6 ಹಿಂಗೆ ಎಷ್ಟು ಸಲ ಅಭ್ಯಾಸ ಆದ್ರೂ ಒಳ್ಳೆಯದೇ.
ಒಳ್ಳೆಯದು. ಓಕೆ ಸ್ವಾಮೀಜಿ.
ನೀವು ಎಷ್ಟು ಸಲ ಅಭ್ಯಾಸ ಮಾಡಿದ್ರೂ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾವು ಯಾವಾಗಲೂ ನಮ್ಮ ಮನಸ್ಸನ್ನು ಪ್ರಫುಲ್ಲವಾಗಿ ಆನಂದವಾಗಿ ಇಟ್ಕೋಬೇಕು.
ಹ್ಞೂ. ಹಾಂ ಸ್ವಾಮೀಜಿ, ಅದನ್ನು.
ಯಾವಾಗಲೂ ಎಷ್ಟೇ ನಮಗೆ ಜೀವನದಲ್ಲಿ ಒತ್ತಡಗಳು ಸಮಸ್ಯೆಗಳು ಬಂದರೂ ಕೂಡ ನಾವು ಈ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬಿಟ್ರೆ ನಾವು ಮತ್ತೆ ನಾರ್ಮಲ್ ಸ್ಥಿತಿಗೆ ಬಂದುಬಿಡ್ತೇವೆ.
ಹ್ಞೂ. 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 ಹ್ಞೂ ಹ್ಞೂ ಸ್ವಾಮೀಜಿ.
ಅಂದರೆ ನಾವು ಮನಸ್ಸು ಯಾವಾಗಲೂ ಉಲ್ಲಾಸ, ಆನಂದ, ಉತ್ಸಾಹ, ಶಾಂತಿ, ನೆಮ್ಮದಿ ಇವು ಇರೋ ಹಾಗೆ ನಾವು ನೋಡ್ಕೋಬೇಕು.
ಪ್ರಫುಲ್ಲತೆ. ಹಾಂ ಸ್ವಾಮಿ.
ಯಾವಾಗ ಇದನ್ನು ನಾವು ಈ ರೀತಿಯಾಗಿ ಮಾಡ್ಕೊಳ್ತೀವಿ, ಆಗ ನಮ್ಮ ಉದ್ದೇಶ ಗುರಿ ಸಾಧನೆ ಯಶಸ್ವಿ ಆಗುತ್ತೆ.
ಹ್ಞೂ. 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 ಹ್ಞೂ.
ನಾವೇನು 100ಕ್ಕೆ 100 ಒಳ್ಳೆಯ ಆರೋಗ್ಯವನ್ನು ಪಡ್ಕೋಬೇಕು ಅಂತ ಇದ್ದೀವಿ, ಆಗ ಅದು ಯಶಸ್ವಿ ಆಗುತ್ತೆ.
ಹ್ಞೂ. ಹ್ಞೂ.
ಆದ್ದರಿಂದ ನೀರು ದೋಣಿ ಒಳಗಡೆ ಬರಬಾರ್ದು, ದೋಣಿ ನೀರಿನ ಮೇಲೇ ಹೋಗ್ಬೇಕು.
ಹ್ಞೂ. ಹ್ಞೂ. ಹ್ಞೂ.
ಹಾಗೆ ನಮ್ಮ ಒಳಗೆ ಒತ್ತಡಗಳು ಬರಬಾರ್ದು.
ಮೇಲ್. ಹ್ಞೂ.
ಏನೇ ಒತ್ತಡಗಳು ಎಲ್ಲ ಇದ್ದರೂ ಕೂಡ ಅವೆಲ್ಲ ಅಪ್ಪಾಡ್ಗ ಹೋಗಿ ಬಿಡಬೇಕು.
ಹ್ಞೂ. ಹ್ಞೂ.
ಸೊ ಹೀಗಾಗಿ ನೀವು ಸಂಪೂರ್ಣವಾಗಿ ನಾನು ಸಂಪೂರ್ಣ ಆರೋಗ್ಯವಾಗಿ ಉಲ್ಲಸಿತರಾಗಿ ಇದ್ದೇವೆ, ನಮಗೆ ಯಾವುದೇ ಸಮಸ್ಯೆ ಎಂಥದೂ ಇಲ್ಲ, ನಾವು 100ಕ್ಕೆ 100 ಆರೋಗ್ಯವಾಗಿದ್ದೇವೆ, ಈ ಭಾವನೆಯನ್ನು ತಾಳ್ಕೊಂಡು ಅಭ್ಯಾಸವನ್ನು ಮಾಡ್ತಾ ಹೋಗಬೇಕು.
ಹ್ಞೂ. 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 ಹ್ಞೂ.
ಮತ್ತು ಉದಾಹರಣೆಗೆ ಈಗ ಇವರು ಏನೋ ಮಾತಾಡ್ತಾರೆ ಅಂತ ಇಟ್ಕೊಳ್ಳಿ, ಹ್ಞೂ ಹ್ಞೂ ಅಂದ್ಕೊಂಡು ನಾವು ಪಾಸಾಗಿ ಮುಂದೆ ಹೋಗ್ತಿರ್ಬೇಕು, ಆಯಿತು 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 ಅಂತ.
ಹ್ಞೂ. ಅಷ್ಟೇ. ಹ್ಞೂ.
ಏಕೆಂದರೆ ನಮಗೆ ಸಮಯ ಇರಲ್ಲ.
ಹೌದು ಸ್ವಾಮೀಜಿ.
ಸಮಯ ನಮ್ಮನ್ನು ಫಾಲೋ ಮಾಡಲ್ಲ, ನಾವು ಸಮಯವನ್ನು ಫಾಲೋ ಮಾಡಬೇಕು.
ಹ್ಞೂ.
ಈಗ ಅಭ್ಯಾಸ ಮಾಡೋಣ.
ಹ್ಞೂ.
ಮತ್ತು ತಾವೇನಾದರೂ ಈ ಕುಳಿತು ಅಭ್ಯಾಸ ಮಾಡುವಾಗ ಏನಾದರೂ ತಮಗೆ ತೊಂದರೆ ಆಗ್ತಾಯಿದ್ರೆ ಹೇಳಿ, ಬೇರೆ ಬದಲಾವಣೆ ಮಾಡ್ತೇನೆ.
ಹ್ಞೂ. ಏನು ತೊಂದರೆ ಇಲ್ಲ ಸ್ವಾಮೀಜಿ.
ವೆರಿ ಗುಡ್, ವೆರಿ ಗುಡ್, ಹೇಳಿ ಹೇಳಿ.
ಇದೊಂದು ಈ ಮೊಣಕಾಲು ಬೆಳಗ್ಗೆ ಸ್ವಲ್ಪ ಪೇಯ್ನ್ ಇದೆ, ಅದು ಯಾಕಾಯ್ತೋ ಗೊತ್ತಿಲ್ಲ.
ಹಾಂ ಹಾಂ.
ಇದು
ಬಹಳ ತಿರುಗಾಟ ಮಾಡಿದರೆ ಆಗ್ತದೆ, ಮನಸ್ಸಿಗೆ ಒತ್ತಡ ತಗೊಂಡ್ರೆ ಆಗುತ್ತೆ.
ಇರಬೇಕು. ಹಾಂ. ಹ್ಞೂ.
ಉಲ್ಲಸಿತರಾಗಿದ್ದರೆ ಅವು ಇರೋದು ಈಗ ಬಂದಿರೋದೆಲ್ಲ ಹೋಗ್ಬಿಡುತ್ತೆ, ಹೋಗ್ಬಿಡುತ್ತೆ.
ಹ್ಞೂ.
ಮತ್ತು ಅಭ್ಯಾಸ ಮಾಡ್ತಾ ಹೋದ್ರೂ ಹೋಗ್ಬಿಡುತ್ತೆ.
ನಾನು.
ಆಮೇಲೆ ಇನ್ನೂ ಒಂದು ನಿಮಗೆ ಹೇಳ್ತೇನೆ, ಈಗ ಬೆಳಗ್ಗೆ ಸ್ನಾನ ಮಾಡ್ತೀರಲ್ವಾ, ಹಾಗೆ ಸಂಜೆಗೊಮ್ಮೆ ಸ್ನಾನ ಮಾಡಿಬಿಡಿ.
ಹ್ಞೂ. ಹ್ಞೂ. ಓ ಸರಿ.
ಸಂಜೆ ಈಗ ನಾವು ಎರಡೂ ಸ್ನಾನ ಮಾಡಿಬಿಡ್ತೀವಿ, ಇಲ್ಲಿಂದ ಹೋಗ್ತಿದ್ದಂಗೆ ಸ್ನಾನ ಮಾಡಿಬಿಡ್ತೀವಿ.
ಹಾಂ. ಹ್ಞೂ.
ಎರಡೂ ಸ್ನಾನ ಮಾಡಿಬಿಟ್ರೆ ಬಿಸಿನೀರು ಇಡೀ ನಮ್ಮ ಶರೀರದ ಮೇಲೆ ಹರಿದ್ರೆ ಆ ಬ್ಲಡ್ ಸರ್ಕ್ಯುಲೇಷನ್ ಯೋಗ ಮಾಡೋಕ್ಕೆ ಭಾಳ ಅನುಕೂಲ.
ಹ್ಞೂ. ಹ್ಞೂ. ಹ್ಞೂ.
ಹೀಗಾಗಿ ಇನ್ನೊಮ್ಮೆ ಈಗ ನಾವು ಮುಗಿಸ್ಕೊಂಡು ಹೋದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟ ಮೇಲೆ ಇನ್ನೊಮ್ಮೆ ಯಾವಾಗ ಯೋಗ ಮಾಡಬೇಕು ಅಂತ ಇರುತ್ತಲ್ಲ, ಆ ಯೋಗ ಮಾಡೋಕ್ಕೆ ಮುಂಚೆ ಸ್ನಾನ ಮಾಡ್ಕೊಂಡು ಯೋಗ ಮಾಡಿಬಿಡಿ.
ಹ್ಞೂ. ಓ ಸರಿ ಸರಿ. ಹ್ಞೂ. ಟೂ ಟೈಮ್ಸ್, ಎರಡು ಸರಿ ಆಗ್ಬೇಕು ಸ್ನಾನ.
ಮತ್ತೇನಾದರೂ ತಾವು ಹೇಳೋದಿದೆಯಾ? ಮಾಡಿದ್ರೆ ಬಹಳ ಒಳ್ಳೆಯದು.
ಅದು ಮೊದಲು ತುಂಬ ಮಾಡ್ತಾಯಿದ್ವಿ, ಆಮೇಲೆ ಕ್ರಮೇಣ ಕ್ರಮೇಣ.
ಹಾಂ, ಎರಡು ಬೆಳಿಗ್ಗೆ ಒಂದು ಸಲ ಸಂಜೆ ಒಂದು ಸಲ ಮಾಡಿದರೆ ಸಾಕು.
ಹ್ಞೂ.
ಮತ್ತೆ ಬೇರೆ ಏನಾದರೂ ಹೇಳೋದಿದೆಯಾ?
ಇನ್ನೇನಿಲ್ಲ ಸ್ವಾಮೀಜಿ, ಅಷ್ಟೆ.
ಓಕೆ, ಈಗ ಅಭ್ಯಾಸ ಶುರು ಮಾಡೋಣ.
ಆಯಿತು.
ಓಕೆ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.